ಬಡ ಜನರಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂತಹ ಯೋಜನೆ ರಾಜ್ಯದಲ್ಲಿ ಜಟಾಪಟಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಬಡವರಿಗಾಗಿ ಮಾಡಿದ ಯೋಜನೆ ಉಪಯೋಗಕ್ಕೆ ಬರಲಿಲ್ಲ. ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ ಆರೋಗ್ಯ ವಿಮೆ ಬಡ ಜನರಿಗಾಗಿ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಿತ್ತು. ಆದ್ರೆ ಈ ಯೋಜನೆ ರಾಜ್ಯದಲ್ಲಿ ಜಟಾಪಟಿಯಾಗಿರುವಂಥದ್ದು. ಬಡ ರೋಗಿಗಳಿಗೆ ತಟ್ಟಿದ ಬಿಸಿ. ಆಯುಷ್ಮಾನ್ ಭಾರತ ಯೋಜನೆಯಡಿ ಚಿಕಿತ್ಸೆಗಳು ಸಿಗ್ತಾ ಇಲ್ಲ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಚಿಕಿತ್ಸೆ ವೆಚ್ಚವನ್ನ ಭರಿಸಲಾಗದೆ ಕ್ಯಾನ್ಸರ್ ಪೀಡಿತ ವೃದ್ಧ ಸೂಸೈಡ್ ಮಾಡಿಕೊಂಡಿರುವ ಘಟನೆ ನಡೆದಿದೆ. ಬೆಂಗಳೂರಿನ 72 ವರ್ಷದ ವೃದ್ಧರೊಬ್ಬರು ಕ್ಯಾನ್ಸರ್ಗೆ ತುತ್ತಾಗಿದ್ರು. ಇನ್ನು ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ಕುಟುಂಬಸ್ಥರು ಪರದಾಟವನ್ನ ನಡೆಸಿದ್ರು. ಆಯುಷ್ಮಾನ್ ಅಡಿ ಚಿಕಿತ್ಸೆಯನ್ನ ನೀಡುವಂತೆ ರೋಗಿಯ ಕುಟುಂಬ ಕೋರಿಕೆಯನ್ನ ಮುಂದಿಟ್ಟಿತ್ತು. ಈ ಯೋಜನೆ ಸಮರ್ಪಕವಾಗಿಲ್ಲ ಎಂಬುದಾಗಿ ವೈದ್ಯರು ನಿರಾಕರಣೆಯನ್ನ ಮಾಡಿರುವಂಥದ್ದು. ಇನ್ನು ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ವೃದ್ಧ ಡಿಸೆಂಬರ್ 25ರಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬಡವರಿಗಾಗಿ ಮಾಡಿದ ಯೋಜನೆ ಉಪಯೋಗಕ್ಕೆ ಬರ್ತಾ ಇಲ್ಲ ಎಂಬಂತೆ ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ್ ಆರೋಗ್ಯ ವಿಮೆ ಬಡ ಜನರಿಗಾಗಿ ಏನು ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಿತ್ತು. ಈ ಯೋಜನೆ ರಾಜ್ಯದಲ್ಲಿ ಜಟಾಪಟಿಯಾಗಿರುವಂಥದ್ದು. ಇನ್ನು ಬಡ ರೋಗಿಗಳಿಗೆ ಇದರಿಂದ ಬಿಸಿ ತಟ್ಟಿರುವಂಥದ್ದು. ಆಯುಷ್ಮಾನ್ ಭಾರತ್ ಯೋಜನೆಯಡಿ ಚಿಕಿತ್ಸೆಗಳು ಸರಿಯಾಗಿ ಸಿಗ್ತಾ ಇಲ್ಲ. ಇನ್ನು ಚಿಕಿತ್ಸೆಯ ವೆಚ್ಚವನ್ನ ಭರಿಸಲಾಗದೆ ಕ್ಯಾನ್ಸರ್ ಪೀಡಿತ ವೃದ್ಧ ಸೂಸೈಡ್ ಅನ್ನ ಮಾಡಿಕೊಂಡಿರುವಂಥದ್ದು. ಬೆಂಗಳೂರಿನ 72 ವರ್ಷದ ವೃದ್ಧರೊಬ್ಬರು ಕ್ಯಾನ್ಸರ್ಗೆ ತುತ್ತಾಗಿದ್ರು. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ಕುಟುಂಬಸ್ಥರು ಪರದಾಟವನ್ನ ನಡೆಸಿದ್ರು. ಆಯುಷ್ಮಾನ್ ಅಡಿ ಚಿಕಿತ್ಸೆಯನ್ನ ನೀಡುವಂತೆ ರೋಗಿಯ ಕುಟುಂಬ ಕೋರಿಕೆಯನ್ನ ಮುಂದಿಟ್ಟಿತ್ತು. ಈ ಯೋಜನೆ ಸಮರ್ಪಕವಾಗಿಲ್ಲ ಎಂಬುದಾಗಿ ಆ ಒಂದು ಆಸ್ಪತ್ರೆಯ ವೈದ್ಯರು ನಿರಾಕರಣೆಯನ್ನ ಮಾಡಿರುವಂಥದ್ದು. ಇನ್ನು ಕ್ಯಾನ್ಸರ್ನಿಂದ ಬಳಲುತ್ತಿದ್ದಂತಹ ವೃದ್ಧ ಡಿಸೆಂಬರ್ 25ರಂದು ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಬೆಂಗಳೂರಿನಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕೇಂದ್ರ ಸರ್ಕಾರ ರೂಪಿಸಿರುವಂತಹ ಜನರಿಗೆ, ಬಡ ಜನರಿಗೆ ಏನು ಆರೋಗ್ಯ ಸಮಸ್ಯೆ ಬರದೇ ಇರಲಿ, ಆರೋಗ್ಯ ಸಮಸ್ಯೆಯಿಂದ ಚೇತರಿಸಿಕೊಳ್ಳಿ ಎಂಬುದಾಗಿ ಆಯುಷ್ಮಾನ್ ಭಾರತ ಎಂಬುದಾಗಿ ಒಂದು ಯೋಜನೆಯನ್ನ ತಂದಿದೆ. ಆದ್ರೆ ಈ ಒಂದು ಯೋಜನೆ ಕೇಂದ್ರದಲ್ಲಿ ಏನು ಅಪ್ರೂವ್ ಆಗಿದ್ರು ಕೂಡ ರಾಜ್ಯದಲ್ಲಿ ಇನ್ನೂ ತಲುಪಿಲ್ಲ ಎಂಬಂತೆ ಈ ಒಂದು ಸುದ್ದಿ ಕಂಡು ಬರ್ತಾ ಇದೆ. ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ್ ಆರೋಗ್ಯ ವಿಮೆ ಬಡ ಜನರಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂತಹ ಈ ಒಂದು ಯೋಜನೆ ರಾಜ್ಯದಲ್ಲಿ ಜಟಾಪಟಿಯಾಗಿದೆ. ಬಡ ರೋಗಿಗಳಿಗೆ ಇದರಿಂದ ಬಿಸಿ ತಟ್ಟಿರುವಂತದ್ದು. ಆಯುಷ್ಮಾನ್ ಭಾರತ್ ಯೋಜನೆಯಡಿ ಸರಿಯಾಗಿ ಚಿಕಿತ್ಸೆಗಳು ಸಿಗ್ತಾ ಇಲ್ಲ, ಚಿಕಿತ್ಸೆಯ ವೆಚ್ಚವನ್ನ ಭರಿಸಲಾಗದೆ ಕ್ಯಾನ್ಸರ್ ಪೀಡಿತ ವೃದ್ಧ ಸೂಸೈಡ್ ಮಾಡಿಕೊಂಡಿರುವಂತದ್ದು. ಬೆಂಗಳೂರಿನ 72 ವರ್ಷದ ವೃದ್ಧರೊಬ್ಬರು ಕ್ಯಾನ್ಸರ್ಗೆ ತುತ್ತಾಗಿದ್ರು. ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕಾಗಿತ್ತು. ಅಂಡ್ ಏನು ಕುಟುಂಬಸ್ಥರು ಚಿಕಿತ್ಸೆಗಾಗಿ ಪರದಾಟವನ್ನ ನಡೆಸಿದ್ರು. ಆಯುಷ್ಮಾನ ಅಡಿ ಚಿಕಿತ್ಸೆಯನ್ನ ನೀಡುವಂತೆ ರೋಗಿಯ ಕುಟುಂಬದವರು ಕೋರಿಕೆಯನ್ನ ಮಾಡಿದ್ರು. ಈ ಯೋಜನೆ ಸಮರ್ಪಕವಾಗಿಲ್ಲ ಎಂಬುದಾಗಿ ವೈದ್ಯರು ನಿರಾಕರಣೆಯನ್ನ ಮಾಡಿರುವಂತದ್ದು. ಇನ್ನು ಕ್ಯಾನ್ಸರ್ನಿಂದ ಬಳಲುತ್ತಿದ್ದಂತಹ ವೃದ್ಧ ಡಿಸೆಂಬರ್ 25ರಂದು ಆತ್ಮಹತ್ಯೆಗೆ ಶರಣಾಗಿರುವಂತದ್ದು. ಎಸ್, ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂತಹ ಯೋಜನೆಗಳು ರಾಜ್ಯದಲ್ಲಿ ಜಟಾಪಟಿಯಾಗ್ತಾ ಇವೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಗಂಗಾ. ಎಸ್ ಗಂಗಾ, ಇನ್ನು ನೋಡ್ತಾ ಇದ್ವಿ ಈಗ ಒಂದ್ ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ಅಪ್ರೂವ್ ಆಗಿರುವಂತಹ ಯೋಜನೆಗಳು ಕೂಡ ರಾಜ್ಯದಲ್ಲಿ ಕಂಡು ಬರ್ತಾ ಇಲ್ಲ, ಅದರ ಒಂದು ಉಪಯೋಗ ರಾಜ್ಯದಲ್ಲಿ ಆಗ್ತಾ ಇಲ್ಲ ಎಂಬುದಕ್ಕೆ ಇದು ಒಂದು ಜೀವಂತ ಉದಾಹರಣೆ ಅಂದ್ರೆ ತಪ್ಪಾಗ್ಲಾರ್ದು.
ಒಂದು ಕ್ವಶನ್ ಮೂಡುತ್ತೆ, ಏನಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ? ಆಯುಷ್ಮಾನ್ ಕಾರ್ಡ್ ನ ಮಾಡಿಸ್ಕೊಳ್ಳಿ, ಇದರಿಂದ ಫ್ರೀ ಆಗಿ ಅಥವಾ ಏನು ಕನ್ಸೆಷನ್ ಅನ್ನ ಸಿಗುತ್ತೆ ಹಾಸ್ಪಿಟಲ್ ಅಲ್ಲಿ ಎಂಬುದಾಗಿ ಒಂದು ಏನು ಸರ್ವೆಯನ್ನ ಮಾಡಿದಾಗ ಗೊತ್ತಾಗಿರುವಂತದ್ದು. ಆದ್ರೆ ಈ ಕಾರ್ಡ್ಗಳಿದ್ರೂ ಕೂಡ ರಾಜ್ಯದಲ್ಲಿ ಇದರ ಉಪಯೋಗ ಸರಿಯಾಗಿ ಆಗ್ತಾ ಇಲ್ಲ ಎಂಬುದಾಗಿ ಈಗ ಏನು ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ
ಎಸ್ ಅಮಿತ್, ಈ ಒಂದು ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಯೋಜನೆ ಆರೋಗ್ಯ ವಿಮೆ ಬಡ ಜನರಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂತಹ ಯೋಜನೆಯಾಗಿದೆ. ಆದ್ರೆ ಈ ಯೋಜನೆ ರಾಜ್ಯದಲ್ಲಿ ಜಟಾಪಟಿ ಸೃಷ್ಟಿಯಾಗ್ತಾ ಇದೆ. ಇದರಿಂದಾಗಿ ಬಡ ರೋಗಿಗಳಿಗೆ ಇದರ ಬಿಸಿ ತಟ್ತಾ ಇದೆ. ಕೇಂದ್ರ ಸರ್ಕಾರದ ಕೆಲವೊಂದು ಯೋಜನೆಗಳನ್ನ ರಾಜ್ಯ ಸರ್ಕಾರ ತೆಗೆದುಕೊಳ್ತಾ ಇಲ್ಲ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸರ್ಕಾರ ಈ ಒಂದು ಆಯುಷ್ಮಾನ್ ಭಾರತ್ ವ್ಯಾಪ್ತಿಯನ್ನ ವಿಸ್ತರಿಸಿರುವುದು 70 ವರ್ಷಕ್ಕಿಂತ ಮೇಲ್ಪಟ್ಟ ಹಿರಿಯ ನಾಗರಿಕರು 5 ಲಕ್ಷದ ರೂಪಾಯಿವರೆಗೆ ಉಚಿತ ಚಿಕಿತ್ಸೆಯನ್ನ ಪಡಿತಾರೆ. ಈ ಒಂದು ಆಯುಷ್ಮಾನ್ ಕಾರ್ಡ್ ನಲ್ಲಿ ಬರುವಂತಹ ಒಂದು ವಿಮೆ ಆಗಿರುತ್ತೆ. ಈ ಆರೋಗ್ಯ ವಿಮೆಯನ್ನ ಮೋದಿ ಸಂಪುಟ ಈಗಾಗ್ಲೇ ಅನುಮೋದನೆ ನೀಡಿರೋದು ಕೂಡ ನಮ್ಗೆ ಗಮನಿಸಬಹುದು. ಆದ್ರೆ ಇವ ನಿವೃತ್ತ ರಾಜ್ಯ ಸರ್ಕಾರಿ ಉದ್ಯೋಗಿಯಾಗಿರುವಂತಹ 72 ವರ್ಷದ ಹಿರಿಯ ನಾಗರಿಕ ಒಬ್ಬ ಕ್ಯಾನ್ಸರ್ ಪೀಡಿತರಾಗ್ತಾರೆ, ಕ್ಯಾನ್ಸರ್ಗೆ ಆರೋಗ್ಯದ ಸಮಸ್ಯೆಗೆ ತುತ್ತಾಗ್ತಾರೆ ಬೆಂಗಳೂರಿನ ವೃದ್ಧರು ಅವರು. ಹೀಗಾಗಿ ಅವರನ್ನ ಕುಟುಂಬಸ್ಥರು ಕಿದ್ವಾಯಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಅವರಿಗೆ ಚಿಕಿತ್ಸೆಯನ್ನ ಕೂಡ ಕೊಡಿಸೋದಕ್ಕೆ ಶುರು ಮಾಡ್ತಾರೆ. ಪರೀಕ್ಷೆಗಳು, ಸ್ಕ್ಯಾನ್ ಸೆಂಟರ್, ಸ್ಕ್ಯಾನಿಂಗ್ ಸೇರಿದಂತೆ ಹಲವಾರು ತಪಾಸಣೆಗಳನ್ನ ನಡೆಸ್ತಾರೆ. ಇದಕ್ಕೆ ಸೇರಿದಂತೆ 20,000 ರೂಪಾಯಿಗಳಷ್ಟು ವೆಚ್ಚ ಇಲ್ಲಿ ಆಗುತ್ತೆ. ಆದ್ರೆ ಇತ್ತೀಚೆಗಷ್ಟೇ ಹಿರಿಯ ನಾಗರಿಕರಿಗೆ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮೆ ನೋಂದಾಯಿಸಿಕೊಂಡಿದ್ರು. ರೀಸೆಂಟ್ ಆಗಿ ಅವರು ಆಯುಷ್ಮಾನ್ ಕಾರ್ಡ್ ಅನ್ನ ನೋಂದಾಯಿಸಿಕೊಂಡಿರ್ತಾರೆ. ಈ ವಿಮೆಯನ್ನ ಆಸ್ಪತ್ರೆಗೆ ನೀಡಲಾಗುತ್ತೆ. ಆದ್ರೆ ಹಿರಿಯ ನಾಗರಿಕರ ಆರೋಗ್ಯ ವಿಮೆಯನ್ನ ಕುರಿತು ರಾಜ್ಯ ಸರ್ಕಾರದಿಂದ ಸುತ್ತೋಲೆ ಹಾಗೂ ನಿರ್ದೇಶನ ಬಾರದಿರುವ ಕಾರಣಕ್ಕೆ ಆಸ್ಪತ್ರೆ ಆಯುಷ್ಮಾನ್ ವಿಮೆ ಸೌಲಭ್ಯದಡಿಯಲ್ಲಿ ಚಿಕಿತ್ಸೆಯನ್ನ ನೀಡಲು ನಿರಾಕರಣೆ ಮಾಡುತ್ತೆ.
ಓಕೆ,
ಹೀಗಾಗಿ ಅವರಿಗೆ ಹಣವನ್ನ ಕಟ್ಟೋದಕ್ಕಿಲ್ಲ, ಹೀಗಾಗಿ ಏನ್ ಮಾಡ್ಬೇಕು, ಹೆಚ್ಚಿನ ಚಿಕಿತ್ಸೆಗಾಗಿ ನಮ್ಮ ಹತ್ರ ಹಣ ಇಲ್ಲ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಏನು ವೃದ್ಧರಿದ್ರಲ್ವಾ, ಆರೋಗ್ಯ ಕ್ಯಾನ್ಸರ್ ಪೀಡಿತ ವೃದ್ಧರು, ಅವರು ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ನಡೆದಿದೆ.
ಧನ್ಯವಾದಗಳು ಗಂಗಾ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ನೋಡ್ತಾ ಇದ್ವಿ, ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ್ ಆರೋಗ್ಯ ವಿಮೆ ಬಡ ಜನರಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂತಹ ಯೋಜನೆ. ಈ ಯೋಜನೆ ರಾಜ್ಯದಲ್ಲಿ ಜಟಾಪಟಿಯಾಗಿರುವಂಥದ್ದು. ಬಡ ರೋಗಿಗಳಿಗೆ ಇದರಿಂದ ಈಗ ಬಿಸಿ ತಟ್ತಾ ಇರುವಂಥದ್ದು. ಒಂದು ನಂಬಿಕೆ ಇರ್ತಾ ಇತ್ತು, ಆಯುಷ್ಮಾನ್ ಕಾರ್ಡ್ ಇದೆ, ಹುಷಾರಿಲ್ಲ ಅಂದ್ರೆ ನಾವು ತೋರಿಸ್ಕೊಳ್ಬೋದು, 5 ಲಕ್ಷದವರೆಗೂ ನಮ್ಗೆ ಕಡಿಮೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇರ್ತಾ ಇತ್ತು. ಆದ್ರೆ ಈ ಒಂದು ದೃಶ್ಯ, ಈ ಒಂದು ಸುದ್ದಿಯನ್ನ ನೋಡ್ತಾ ಇದ್ರೆ ಸರಿಯಾಗಿ ಕೇಂದ್ರ ಸರ್ಕಾರದ ಒಂದು ಯೋಜನೆಗಳು ರಾಜ್ಯದಲ್ಲಿ ತಲುಪ್ತಾ ಇಲ್ವಾ, ಅಥವಾ ರಾಜ್ಯದಲ್ಲಿ ತಲುಪಿದ್ರೂ ಕೂಡ ರಾಜ್ಯದಲ್ಲಿ ಅದರ ಯುಟಿಲೈಸ್ ಆಗ್ತಾ ಇಲ್ವಾ ಎಂಬ ಒಂದು ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು.